Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಮನುಷ್ಯನ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಅವನಲ್ಲಿಯೇ ಇರುತ್ತದೆ. ಅವನು ತನ್ನಲ್ಲಿ ಸಂಸ್ಕಾರ ಬೆಳೆಸಿಕೊಂಡರೆ ಸಂಪೂರ್ಣ ಜಗತ್ತನ್ನೇ ಗೆಲ್ಲಬಹುದು. ಅಹಂಕಾರ ಬಂದರೆ ಗೆದ್ದ ಜಗತ್ತನ್ನೂ ಕಳೆದುಕೊಳ್ಳಬಹುದು. ಆಯ್ಕೆ ಮತ್ತು ಅವಕಾಶ ಎರಡೂ ನಿಮ್ಮದೇ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಭಾರತೀಯ ಮಹಿಳೆಯರಲ್ಲಿ ಹೆಚ್ಚುತ್ತಿರುವ ಕ್ಯಾನ್ಸರ್ ಪ್ರಮಾಣ ಯಾಕೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಫ್ರಿಡ್ಜ್ ಫ್ರಿಡ್ಜ್ನಲ್ಲಿರುವ ವಸ್ತುಗಳನ್ನು ಶೀಘ್ರದಲ್ಲಿ ಬಳಸಿ. ಇದು ಫ್ರಿಡ್ಜ್ನಿಂದ ಬರ್ತಾ ಇದೆ ಅಂತ ಹೇಳ್ತಾರೆ. ಫ್ರಿಡ್ಜ್ ವಸ್ತುಗಳು ಮತ್ತು ಕ್ಯಾನ್ಸರ್ ನಡುವಿನ ಸಂಬಂಧವೇನು? ಆದರೆ ಇದೆ. ಹಾಲಿನಿಂದ ಮೊಸರು ಬೆಣ್ಣೆ ತನಕ, ಸಾಗೋದಿಂದ ಸೋಯಾ ಸಾಸ್ಗೆ ಹಿಟ್ಟು, ರವೆ, ಉಪ್ಪಿನಕಾಯಿ, ಹಪ್ಪಳ, ಮಸಾಲೆಗಳು, ಒಣ ಹಣ್ಣುಗಳು, ತರಕಾರಿಗಳು ಅಥವಾ ಇನ್ನೂ ಏನೇ ಇರಲಿ, ಅದನ್ನು ಫ್ರಿಡ್ಜ್ನಲ್ಲಿ ಇಡೋದು, ತುರ್ಕೋದು, ಇಡೋದು. ಮಹಿಳೆಯರು ಈ ವರ್ತನೆ ಅಷ್ಟೇ ಅಲ್ಲ, ಅರ್ಧ ತಿಂದ ಹಣ್ಣು, ನಿನ್ನೆಯಿಂದ ಉಳಿದ ದಾಲ್, ತರಕಾರಿಗಳು, ಎರಡು ದಿನಗಳ ಹಿಂದಿನ ಚಪಾತಿ, ಮಸಾಲೆ, ಎಲ್ಲ ರೀತಿಯ ಬೇಳೆಕಾಳುಗಳು, ವಿವಿಧ ಮಸಾಲಾ ಪ್ಯಾಕೆಟ್ಗಳು ಸಹ ತೆರೆದಿರುತ್ತವೆ. ಉಳಿದಿರುವ ತಂಪು ಪಾನೀಯಗಳು, ಸಿಹಿ ತಿಂಡಿಗಳು, ಸಾಮಗ್ರಿಗಳು, ಹೊರೆ ಇವೆಲ್ಲವೂ ನಿಮ್ಮ ಫ್ರಿಡ್ಜ್ನಲ್ಲಿ ಸುಖವಾಗಿ ಬದುಕುತ್ತಿವೆ ಎಂಬ ತಪ್ಪು ಕಲ್ಪನೆ ನಿಮ್ಮಲ್ಲಿದೆ. ಆದರೆ ಇಲ್ಲಿ ಕ್ಯಾನ್ಸರ್ ವೈರಸ್ ಸೃಷ್ಟಿಯಾಗುತ್ತಿದೆ. ಇದಕ್ಕೂ ಫ್ರಿಡ್ಜ್ಗೂ ಯಾವುದೇ ಲಾಕ್ಷಣಿಕ ಸಂಬಂಧವಿಲ್ಲ ಎಂದು ಅನೇಕರಿಗೆ ತೋರುತ್ತದೆ. ಆದರೆ ಈ ರೀತಿ ವರ್ತಿಸುವ ಸಾವಿರ ಜನರನ್ನು ಅಧ್ಯಯನ ಮಾಡಿದ ನಂತರ ಅವರಲ್ಲಿ ಐನೂರ ಮೂವತ್ತೆಂಟು ಮಂದಿ ಕ್ಯಾನ್ಸರ್ ಸೋಂಕಿಗೆ ಒಳಗಾಗಿದ್ದಾರೆ ಎಂದು ಕಂಡುಬಂದಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರಿದ್ದಾರೆ. ಆಶ್ಚರ್ಯವೆಂಬಂತೆ ಈ ಐನೂರ ಮೂವತ್ತೆಂಟು ಸ್ಥಳಗಳ ಮೇಲೆ ಹೇಳಿದಂತೆ ಫ್ರಿಡ್ಜ್ನಲ್ಲಿ ಸುಖದ ಲೋಕವೇ ನಡೆಯುತ್ತಿತ್ತು. ಸಿಕ್ಕಾಪಟ್ಟೆ ಆಹಾರ ತಂದು ಫ್ರಿಡ್ಜ್ನಲ್ಲಿ ತುಂಬುವ ಬದಲು ನಿಮಗೆ ಬೇಕಾದ್ದನ್ನು ಮಾತ್ರ ತನ್ನಿ. ಇಡ್ಲಿ, ದೋಸೆ, ವಡ, ಸಾಂಬಾರನ್ನು ತಾಜಾ ಇಟ್ಟು ತನ್ನಿ. ಎಂಟು ದಿನದ್ದಲ್ಲ, ಎಂಟು ದಿನ ಇಡೋದು, ಒಂಬತ್ತು ದಿನ ಇಡೋದು, ಅದನ್ನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ ಅಂತ ತಿನ್ನೋದು ಮಾಡಬೇಡಿ. ಕಡಲೆ ಹಿಟ್ಟು, ಜೋಳದ ಹಿಟ್ಟು, ದ್ವಿದಳ ದ್ವಿದಳ ಧಾನ್ಯಗಳು ಕೀಟಗಳಿಗೆ ಬಹಳ ಒಳಗಾಗುತ್ತವೆ. ಕಡಿಮೆ ತಂದು ಬಿಸಿಲಿನಲ್ಲಿ ಒಣಗಿಸಿ ಎರಡು ದಿನದಲ್ಲಿ ಸೇವಿಸುವಷ್ಟು ಹಣ ಹಣ್ಣು ಹಣ್ಣು ಮತ್ತು ಎಲೆಗಳ ತರಕಾರಿಗಳನ್ನು ಮಾತ್ರ ತನ್ನಿ. ಫ್ರಿಡ್ಜ್ನಲ್ಲಿ ಇಟ್ಕೊಂಡು ತಿನ್ನಬೇಡಿ ಜಾಸ್ತಿ. ಉಳಿದ ಹಾಲನ್ನು ನಲವತ್ತೆಂಟು ಗಂಟೆಯೊಳಗೆ ಬಳಸಿ, ಉಳಿದನ್ನು ಎಸಿರಿ, ಇಡಬೇಡಿ. ನಲವತ್ತೆಂಟು ಗಂಟೆ ಕಾಲ ಏನೋ ಒಂದಿನ ಇಡಬೇಕು, ಇಡಿ ಅಷ್ಟೇನೆ, ಗೊತ್ತಾಯ್ತಾ? ಇದು ಡಾಕ್ಟರ್ ಮಕರಂದ ಕರ್ಮಾಕರ್, ಟಾಟಾ ಮೆಮೋರಿಯಲ್ ಆಸ್ಪತ್ರೆ, ಮುಂಬೈಯಿಂದ ಇದು ಹೇಳಿರೋದು. ಎಲ್ಲ ತಿಳ್ಕೊಳ್ಳಿ. ನಿಜವಾಗ್ಲೂ ಇದು ಬಹಳ ಒಳ್ಳೆ ರೀತಿ ಹೇಳಿದರೆ. ಫ್ರಿಡ್ಜ್ನಲ್ಲಿಟ್ಟು ತಿಂದು ಕಾಯಿಲೆ ಬರ್ಸ್ಕೊಂಡು, ಕ್ಯಾನ್ಸರ್ ಬರ್ಸ್ಕೊಂಡು, ಆಸ್ಪತ್ರೆಗೆ ದುಡ್ಡು ತೆತ್ತು ಮತ್ತು ಪ್ರಾಣನು ಕಳ್ಕೋಬೇಡಿ, ಗೊತ್ತಾಯ್ತಾ? ಯಾರಿಗೇನು ಹೇಳಿದ್ರು ಅಷ್ಟೇನೇನೆ. ನಾವೇನು ಹೇಳಿದ್ರು ತಿಳ್ಕೋಬೇಕು ಅದನ್ನು ಅಷ್ಟೇ. ತಿಳ್ಕೊಂಡ್ರೆ ಇದಾಗತ್ತೆ. ಇವತ್ತು ದಿನ ಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷ, ತಿಥಿ ಷಷ್ಠಿ ರಾತ್ರಿ ನಾಲ್ಕು ನಲವತ್ತು, ನಕ್ಷತ್ರ ಪುನರ್ವಸು ಹಗಲು ಒಂದು ಇಪ್ಪತ್ತೊಂಬತ್ತು, ಮಳೆ ಕೃತಿಕ ಒಂದನೇ ಪಾದ, ರಾಹುಕಾಲ ಒಂದು ಏಳು ಮೂವತ್ತೈದರಿಂದ ಒಂಬತ್ತು ಹತ್ತು, ಗುಳಿಕ ಕಾಲ ಒಂದು ಐವತ್ತೈದರಿಂದ ಮೂರು ಮೂವತ್ತು, ಯಮಗಂಟ ಕಾಲ ಹತ್ತು ನಲವತ್ತೆಂಟರಿಂದ ಹನ್ನೆರಡು ಇಪ್ಪತ್ತು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರುವೆ, ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಿಮ್ಮ ಇದರಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ, ನಮ್ಮ ತಪ್ಪುಗಳು ಕಂಡು ಬಂದಲ್ಲಿ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿದ್ರೆ ತಪ್ಪುಗಳು ತಿದ್ಕೊಳ್ಳೋದಕ್ಕೆ ಅವಕಾಶ ಆಗತ್ತೆ. ಹಾಕಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.